ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತ ವಿಷಯದ ಅಂಗವಾಗಿ ನಡೆದ ಸೀರತ್ ಸಮಾವೇಶ ಮೋಣಿನಗರದ ಈದ್ಗಾ ಶಾದಿ ಮಹಲ್ ಸಭಾಂಗಣದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ನಡೆದ ಸೀರತ್ ಅಭಿಯಾನದ 2024 ಪ್ರವಾದಿ ಮೊಹಮ್ಮದರು ಮಹಾನ್ ಚಾರಿತ್ರ್ಯವಂತರು ವಿಷಯದ ಅಂಗವಾಗಿ ನಡೆದ ಸೀರತ್ ಸಮಾವೇಶ ಕಾರ್ಯಕ್ರಮವನ್ನು ಕರೇಗುಡ್ಡದ ಶ್ರೀ ಮಹಾಂತೇಶ್ವರ ಮಠದ ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು ಉದ್ಘಾಟಿಸಿ ಮಾತನಾಡಿದ ಅವರು, ಶಿವ ಬೇರೆಯಲ್ಲ, ಅಲ್ಲಾಹ್ ಕೂಡ ಬೇರೆಯಲ್ಲ. ನಮ್ಮ ನಡೆ ಮತ್ತು ನುಡಿ ಬೇರೆಯಾದರೂ ಕೂಡ ನಾವೆಲ್ಲರೂ ಒಂದೇ ಆಗಿದ್ದೇವೆ. ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯಿಂದ ಕೂಡಿ ಬಾಳುತ್ತಿರುವುದನ್ನು ಇಂದು ನಾವು ಕಾಣುತ್ತಿದ್ದೇವೆ. ಪ್ರತಿಯೊಬ್ಬರ ಮನದಲ್ಲಿ ದೇವರ ಬಗ್ಗೆ ವಿಪರೀತವಾದ ಕಲ್ಪನೆಗಳನ್ನು ಮಾಡಿಕೊಳ್ಳದೆ ನಾವೆಲ್ಲರೂ ಒಂದೇ ಎನ್ನುವ ಏಕ ಭಾವನೆಯನ್ನು ಹೊಂದಿದಾಗ ಮಾತ್ರ ದೇಶ ಬಲಿಷ್ಠವಾಗಲು ಹಾಗೂ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲು ಸಾಧ್ಯ ಎಂದು ನಮ್ಮ ದೇಶದ ಎಲ್ಲ ದಾರ್ಶನಿಕರು ನಮಗೆ ಬೋಧಿಸಿ ಹೋಗಿದ್ದಾರೆ. ಅವರ ತತ್ವ ಸಂದೇಶಗಳನ್ನು ನಾವು ಅಳವಡಿಸಿಕೊಂಡು ಶಾಂತಿಯಿಂದ ಬಾಳಬೇಕು ಎಂದು ಕರೆ ಕೊಟ್ಟರು.
ಯಾರೂ ಬೇರೆ ಇಲ್ಲ, ನಮ್ಮ ಮನಸ್ಸುಗಳು ಮಾತ್ರ ಸ್ವಲ್ಪ ವ್ಯತ್ಯಾಸ ಬಂದಾಗ ನಾವು ಏನೇನೋ ಕಲ್ಪನೆ ಮಾಡಿಕೊಂಡು ಅದನ್ನೇ ದೊಡ್ಡದು ಮಾಡಿಕೊಂಡು ಹೋಗೋದಕ್ಕಿಂತ ನಾವೆಲ್ಲರೂ ಒಂದೇ ಅಣ್ಣ ತಮ್ಮಂದಿರಾಗಿ ಬಾಳಬೇಕು. ನಮ್ಮ ಬಾಂಧವರು ಯಾವುದೇ ಕಾರ್ಯಕ್ರಮ ಆದರೂ ಪ್ರತಿ ವರ್ಷ ಹಳ್ಳಿಯಾಗ ಮಾಡಲಿ, ಪಟ್ಟಣದಾಗ ಮಾಡಲಿ, ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮನ್ನು ಆಹ್ವಾನಿಸಿ, ಕರೆಸಿ, ಪ್ರೋತ್ಸಾಹಿಸಿ ಇದಕ್ಕೆಲ್ಲ ಸಾಥ್ ಕೊಟ್ಟಿದ್ದ ನಮ್ಮೆಲ್ಲ ಸಂಘ ಸಮಿತಿಯವರಿಗೆ, ಸಂಘದವರಿಗೆ, ಆ ಭಗವಂತ ಸರ್ವರಿಗೂ ನೆರೆದಿರುವಂಥ ಎಲ್ಲರಿಗೂ ಆ ದೇವರು ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಕರುಣಿಸಲಿ ಅಂತ ಆಶಿಸಿ ಹೇಳಬೇಕು.
ಅದೇ ರೀತಿ ಸೀರಾ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಜನಾಬ್ ಲಾಲ್ ಹುಸೇನ್ ಕಂದಕಲ್ ಮಾತನಾಡಿದ ಅವರು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜಗತ್ತಿಗೆ ದೇವರಿಂದ ಏನನ್ನು ತಂದಿದ್ದರು ಅದನ್ನೇ ನಮಗೆ ನೀಡಿದ್ದಾರೆ. ಅವರು ನೀಡಿದ ಸಂದೇಶದಂತೆ ಯಾರು ನಮ್ಮನ್ನು ಸೃಷ್ಟಿಸಿದಾನೋ ಅವನಿಗೆ ಮಾತ್ರ ನಾವು ಸಂಪೂರ್ಣವಾಗಿ ಶರಣಾಗಬೇಕು ವಿನಃ ಅನ್ಯ ವಸ್ತುಗಳಿಗೆ ಅಲ್ಲ. ಪ್ರವಾದಿಗಳು ಒಳಿತಿರುವುದನ್ನೆಲ್ಲ ನಮಗೆ ನೀಡಿದ್ದಾರೆ, ಆದರೆ ನಾವುಗಳು ಅದನ್ನು ಆಚರಣೆಗೆ ತರಬೇಕಾಗಿದೆ. ಜಗತ್ತಿನಲ್ಲಿ ಜಾತಿವಾದ, ಕೋಮುವಾದ ಹೆಚ್ಚಾಗುತ್ತಿದೆ. ಇಂತಹ ಸಮಯದಲ್ಲಿ ನೈತಿಕತೆ ಕಳೆದುಕೊಂಡಿದೆ. ಅದರಿಂದ ಪ್ರತಿಯೊಬ್ಬರಲ್ಲಿ ಸಂಸ್ಕಾರವನ್ನು ಬೆಳೆಸುವುದಕ್ಕಾಗಿ ಎಲ್ಲರನ್ನ ಪ್ರೀತಿಸುವ ವೈಶಲ್ಯವನ್ನು ಬೆಳೆಸಿಕೊಳ್ಳುವುದಕ್ಕೆ ಇಂತಹ ಸೀರತ್ ಅಭಿಯಾನಗಳು ಸಹಾಯಕವಾಗುತ್ತವೆ ಎಂದು ಹೇಳಿದರು.
ಆದರೆ ಇವತ್ತು ನಾವು 140 ಕೋಟಿ ಜನಸಂಖ್ಯೆ ಇರುವಂತಹ ವಿಶ್ವದ ಅತ್ಯಂತ ಬೃಹತ್ ಪ್ರಜಾಪ್ರಭುತ್ವ ಹೊಂದಿದ ರಾಷ್ಟ್ರದಲ್ಲಿ ಸ್ವತಂತ್ರವಾಗಿ ಬದುಕುತ್ತಿದ್ದೇವೆ. ನಮಗೆ ಏನೆಲ್ಲ ರಚನಾತ್ಮಕವಾದಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಸರ್ವ ಸಂಪೂರ್ಣ ಹಕ್ಕು ಮತ್ತು ಅಧಿಕಾರವನ್ನು ನಮ್ಮ ಸಂವಿಧಾನ ನೀಡಿದೆ. ಆದಾಗಲೂ ಕೂಡ ಕೇವಲ ಬೆರಳೆಣಿಕೆಯಷ್ಟು ಜನರು ಮಾತ್ರ ರಚನಾತ್ಮಕವಾದಂತಹ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಅವರೆಲ್ಲ ಒಂದೊಂದು ವಿಷಯದಲ್ಲಿ, ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದರೆ, ನಾವೆಲ್ಲ ಏನು ಮಾಡುತ್ತಿದ್ದೇವೆ ಇವತ್ತು ಅಂತ ಹೇಳಿದರೆ, ಅವರೆಲ್ಲ milk man, forest man, mountain man ಅಂತ ಪ್ರಶಸ್ತಿ ಪಡೆದಾಗ ನಾವು ಇವತ್ತು ಏನಾಗಿದ್ದೇವೆ ಅಂತ ಹೇಳಿದರೆ, ನಾವೆಲ್ಲ ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಆಗಿಬಿಟ್ಟಿದ್ದೇವೆ. ಅದನ್ನೇ ನೆಚ್ಚಿಕೊಂಡು ಬದುಕುವಂತಹ ಒಂದು ಸ್ಥಿತಿಗೆ ನಾವು ಬಂದು ಬಿಟ್ಟಿದ್ದೇವೆ. ಹೆಂಡತಿ ಇಲ್ಲದಿದ್ದರೆ ನಡೀತದೆ, ಮಕ್ಕಳಿಲ್ಲದಿದ್ದರೆ ನಡೀತದೆ, ಏನೂ ಇಲ್ಲದಿದ್ದರೂ ನಡೀತದೆ. ಈ ಮೊಬೈಲ್ ಇಲ್ಲದಿದ್ದರೆ ಏನೂ ನಡೆಯುವುದಿಲ್ಲ ಅಂತ ಹೇಳುವ ಕೋಟಿಗಟ್ಟಲೆ ಜನರ ಬಾಯಿಯಿಂದ ಬರುವ ಮಾತುಗಳನ್ನು ನೀವು ಕೇಳಿ ನೋಡಿ. ಇದು ಕೆಟ್ಟದ್ದು ಅಂತ ನಾನು ಖಂಡಿತ ಅಲ್ಲ. ಒಬ್ಬ ಚಿಂತಕ ಹೇಳ್ತಾನೆ, mobile is a good servant but bad master. ಆದ್ದರಿಂದ ನಿಮಗೆ ಉತ್ತಮ ಸೇವೆಯನ್ನು ಇದು ಒದಗಿಸಬಹುದು, ಆದರೆ ಮನಸ್ಸಿದೆ, ವಿಕೃತವಾದ ಮನಸ್ಸು, ಅದು ಇದನ್ನು ಕೈಯಲ್ಲಿ ಹಿಡಿದಾಗ ನಿಮ್ಮನ್ನು ಎಲ್ಲ ರೀತಿಯಿಂದ ದಾರಿ ತಪ್ಪಿಸಲಿಕ್ಕೆ ಸಾಧ್ಯವಿದೆ. ಆ ಎಚ್ಚರಿಕೆ ವಹಿಸುವಂತಹ ಜನ ಬಹಳ ಕಡಿಮೆ. ಇದರಿಂದ ಮೌಲ್ಯಗಳನ್ನು ಪಡೆದುಕೊಳ್ಳುವವರು ಕಡಿಮೆ. ಇದರಿಂದ ನೈತಿಕ ಅಧಪತನ ಹೊಂದುವಂತಹ ಕ್ರೌರ್ಯ, ಹಿಂಸೆ ಮಕ್ಕಳಲ್ಲೂ ಕೂಡ ಹೆಚ್ಚಳವಾಗುತ್ತಿರುವಂತಹದ್ದು, ಕುಟುಂಬ ಸಂಬಂಧಗಳನ್ನು ಮುರಿಯುವಂತಹ ಮನೆ ಮುರುಕ ಈ ಮೊಬೈಲನ್ನು ಹೀಯಾಳಿಸುವವರಿದ್ದಾರೆ. ಆದರೆ ಅದನ್ನು ಬಳಸುವಂತಹ ಮನುಷ್ಯನ ವಿಕೃತಿಯನ್ನು ನಾನು ತೆರೆದಿಡುತ್ತಿದ್ದೇನೆ. ಈ ಜಗತ್ತಿನಲ್ಲಿ ಸಿದ್ದೇಶ್ವರ ಸ್ವಾಮೀಜಿಗಳು ಒಂದು ಮಾತು ಹೇಳ್ತಾರೆ, ಒಳಿತು ಎನ್ನುವುದು ಏನಿದೆ ಅದನ್ನೆಲ್ಲ ಈ ಜಗತ್ತಿಗೆ ಮುಟ್ಟಿಸಲಾಗಿದೆ, ಬಾಕಿ ಉಳಿದಿರುವುದು ಆಚರಣೆ ಮಾತ್ರ. ನಾವು ಆಚರಣೆಯಲ್ಲಿ ವಿಫಲರಾಗಿದ್ದೇವೆ. ನಾವು ಆಚರಣೆ ಮಾಡುವುದಿಲ್ಲ ಅಂತ ಹೇಳಿನೇ ನಮ್ಮ ಮಹಾತ್ಮರನ್ನು ಒಂದೊಂದು ದಿನಕ್ಕೆ ಮೀಸಲಿಟ್ಟು ಅವರ ಜನ್ಮದಿನಾಚರಣೆಯನ್ನು, ಅವರ ತಿಥಿಯನ್ನು ಮಾಡಿ ಕೈತೊಳೆದುಕೊಳ್ಳುತ್ತೇವೆ. ಅಂದರೆ ನಾವು ಪಲಾಯನವಾದಿಗಳಾಗಿ ಮಾರ್ಪಟ್ಟಿದ್ದೇವೆ. ಸತ್ಯವನ್ನು ತಿಳಿದು ತಿಳಿದು ಮರೆಮಾಚಿ ಸುಳ್ಳಿನ ಹಿಂದೆ, ಭ್ರಮೆಯ ಹಿಂದೆ ನಾವು ಬೆನ್ನು ಹತ್ತಿದ್ದೇವೆ. ಶೀಘ್ರವೇ ಸಿಗುವಂತಹ ಸುಖದ ಹಿಂದೆ ನಾವು ಬೆನ್ನು ಹತ್ತಿ ಶಾಶ್ವತವಾಗಿ ಸಿಗುವಂತಹ ಸುಖವನ್ನು ನಾವು ಮರೆತು ಬಿಟ್ಟಿದ್ದೇವೆ. ಮತ್ತು ಪ್ರತಿಯೊಂದನ್ನು ನಮ್ಮ ಸ್ವಾರ್ಥಕ್ಕಾಗಿ ಬಳಸುವಂತಹ ಆ ಸ್ವಾರ್ಥತೆ ಇವತ್ತು ನಮ್ಮ
ಕಾರ್ಯಕ್ರಮದ ವೇದಿಕೆಯಲ್ಲಿ ಶಂಕರಯ್ಯ ಸ್ವಾಮಿ ಸುವರ್ಣಗಿರಿ ಮಠ, ಸೇಂಟ್ ಮೇರಿ ಚರ್ಚ್ನ ವಂದಲಿ ಫಾದರ್ ಸುರೇಶ್ ವಿನ್ಸೆಂಟ್, ಮೌಲಾನಾ ಮುಫ್ತಿ ಹಸನ್ ಜೀಶನ್ ಖಾದ್ರಿ, ಜಮಾತೆ ಇಸ್ಲಾಮಿ ಹಿಂದ್ನ ರಾಯಚೂರು ವಲಯ ಸಂಚಾಲಕರಾದ ಮೌಲಾನಾ ಅನ್ವರ್ ಪಾಷಾ ಉಮ್ರಿ, ಶೇಖ್ ಫರೀದ್ ಉಮ್ರಿ, ಲಾಲ್ ಸಿಂಗ್ ಸಾಬ್, ಸೈಯದ್ ಅಕ್ಬರ್ ಸಾಬ್, ಜಮಾತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸಾಬ್, ಸಂಚಾಲಕರಾದ ಉಮರ್ ಫಾರೂಕ್ ದೇವರಮನೆ, ಶೇಖ್ ಬಾಬಾ ಹುಸೇನ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.